ಶ್ರೀ ಸಾಯಿಬಾಬಾ ಜೀವನ ಚರಿತೆ. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ 2, ಅಧ್ಯಾಯ 8. ಬಾಬಾರವರ ಸ್ಥಾನಕ್ಕೆ ಉತ್ತರಾಧಿಕಾರಿ. ಸಾಯಿಬಾಬಾರವರು ಯಾರನ್ನಾದರೂ ತಮ್ಮ ಸ್ಥಾನಕ್ಕೆ ಉತ್ತರಾಧಿಕಾರಿಯಾಗಿ ನಿಯಮಿಸಿದರೆ ಎಂಬ ಪ್ರಶ್ನೆ ಅನೇಕ ಸಾರಿ ಬಂದಿದೆ. ಅವರು ಅನೇಕ ಜನರಿಗೆ ಗುರುವಾಗಿ ಅವರ ಜೀವನವನ್ನು ರೂಪಿಸಿದ್ದಾರೆ. ಇಂತಹ ಮಹಾತ್ಮರು ಸಾಮಾನ್ಯವಾಗಿ ತಮ್ಮ ಭಕ್ತರ ಮುಂದಿನ ಮಾರ್ಗದರ್ಶನಕ್ಕೆ ಯಾರಾದರೂ ಉತ್ತರಾಧಿಕಾರಿಯನ್ನು ನೇಮಿಸುತ್ತಾರೆ ಎಂದು ಭಕ್ತರ ಅಭಿಪ್ರಾಯ. ಸಾಮಾನ್ಯವಾಗಿ ಗುರುಗಳು ಮಠ ಅಥವಾ ಆಶ್ರಮ ಸ್ಥಾಪಿಸಿ ಯಾರನ್ನಾದರೂ ಇಲ್ಲಿ ತರಬೇತಿ ಮಾಡಿ ತಮ್ಮ ಮರಣಕ್ಕಿಂತ ಮುಂಚೆ ಅವರನ್ನು ಜನತೆಗೆ ಪರಿಚಯ ಮಾಡಿಸುತ್ತಾರೆ. ರಾಜರುಗಳು ತಮ್ಮ ನಿವೃತ್ತಿಗೆ ಮುಂಚೆ ರಾಜ್ಯಭಾರವನ್ನು ನೋಡಿಕೊಳ್ಳಲು ಯುವರಾಜರನ್ನು ನೇಮಿಸುವಂತೆ ಇದು ರಾಜರುಗಳ ವಿಷಯದಲ್ಲಿ ಸರಿ. ಏಕೆಂದರೆ ಅವರು ತಮ್ಮ ಅಪಾರ ಸಂಪತ್ತು, ರಾಜ್ಯವನ್ನು, ಅದನ್ನು ನಡೆಸುವ ರೀತಿ ಎಲ್ಲವನ್ನೂ ಅವರ ಉತ್ತರಾಧಿಕಾರಿಗೆ ವಹಿಸುತ್ತಾರೆ. ಅನೇಕ ಮಠಗಳು, ಆಶ್ರಮಗಳೂ ಸಹ ಇದೇ ರೀತಿ ಅವರ ಚರಸ್ಥಿರ ಆಸ್ತಿಗಳನ್ನು, ಅವರ ಧಾರ್ಮಿಕ ರೀತಿಯನ್ನು ಮುಂದುವರಿಸಿಕೊಂಡು ಹೋಗಲು ಉತ್ತರಾಧಿಕಾರಿಯನ್ನು ನೇಮಿಸುತ್ತಾರೆ. ಅನೇಕ ಭಕ್ತರುಗಳ ಉತ್ಸಾಹದಿಂದ 1908ರಲ್ಲಿ ರಾಧಾಕೃಷ್ಣ ಆಯಿ ಬಂದಾಗಿನಿಂದ ಸಾಯಿಬಾಬಾ ಅವರು ತಮ್ಮ ಇಚ್ಛೆಗೆ ವಿರುದ್ಧವಾಗಿಯೂ ಅಲ್ಲಿ ದರಬಾರು ಮತ್ತು ರಾಜರುಗಳಿಗೆ ಇರಬೇಕಾದ ವಸ್ತುಗಳನ್ನು ಒದಗಿಸಿ ಶ್ರೀ ಸಾಯಿಬಾಬಾ ಸಂಸ್ಥಾನವಾಗುತ್ತದೆ. ಹೀಗೆ ಅವರ ಹತ್ತಿರ ರಾಜಚಿಹ್ನೆಗಳು ಶೇಖರವಾದುವು. ಆದರೆ ಬಾಬಾರವರು ಇವುಗಳ ಕಡೆ ಮನವೊಲಿಸಲಿಲ್ಲ. ಅವರು ನಿರ್ಲಿಪ್ತರಾಗಿದ್ದು ನಿಜವಾದ ಫಕೀರರಾಗಿದ್ದರು. ಅವರು ಬೆಲೆ ಬಾಳುವ ಉಡುಪು, ಕಿರೀಟ, ಪಲ್ಲಕ್ಕಿ, ಬೆಳ್ಳಿ ಪಲ್ಲಕ್ಕಿ, ಬೆಳ್ಳಿಯ ವಸ್ತುಗಳನ್ನು ಇಚ್ಛಿಸಿರಲಿಲ್ಲ. ಅವರು ಐಶ್ವರ್ಯಕ್ಕೆ ಅಂಟಿಕೊಂಡಿರಲಿಲ್ಲ. ಹಣವು ಜೀವನದ ನಿರ್ವಹಣೆಗೆ ಅಗತ್ಯ. ಆದರೆ ಬಾಬಾರವರಿಗೆ ಅದು ಅಗತ್ಯವಿರಲಿಲ್ಲ. ಏಕೆಂದರೆ ಅವರು ಭಿಕ್ಷುಕ ಧರ್ಮದಲ್ಲಿದ್ದು ನಿಜವಾದ ಫಕೀರರಾಗಿ ಎಲ್ಲವೂ ಭಕ್ತರಿಂದ ಹೊಂದಿಸಲ್ಪಡುತ್ತಿತ್ತು. ಅವರು ಹೊರಗಡೆ ಹೋಗಿ 3-4 ಮನೆಗಳಲ್ಲಿ ಭಿಕ್ಷೆ ಬೇಡಿ ರೋಟಿ ದಾಲ್ ಲಾವೋ ಎಂದು ಕೂಗುತ್ತಿದ್ದರು. ಅನೇಕ ಮನೆಗಳಿಂದ ರೊಟ್ಟಿ ಸಂಗ್ರಹಣೆಯನ್ನು ತಮ್ಮ ಜೋಳಿಗೆಯಲ್ಲಿ ಹಾಕಿಕೊಂಡು ಸಾರು, ಸಾಂಬಾರು ಇತ್ಯಾದಿ ದ್ರವವಸ್ತುಗಳನ್ನು ತಮ್ಮ ತಗಡಿನ ಪಾತ್ರೆಯಲ್ಲಿ ಹಾಕಿಕೊಂಡು ಬಂದು ಕೊನೆಯ ತನಕ ಇದೇ ರೀತಿ ಭಿಕ್ಷಾಟನೆ ಮಾಡಿದರು. ಅವರಿಗೆ ಹುಷಾರಿಲ್ಲದಿದ್ದಾಗ ಮಾತ್ರ ಹೊರಗಡೆ ಹೋಗಲಾಗದೆ ಕೆಲವು ಭಕ್ತರನ್ನು ಭಿಕ್ಷೆಗೆ ಕಳುಹಿಸುತ್ತಿದ್ದರು. ಅದನ್ನು ತಂದ ನಂತರ ತಿನ್ನುತ್ತಿದ್ದರು. ಉದಾಹರಣೆಗೆ ವಾಮನ್ ರಾವ್, ಗೋವಿಂದ ಪಾಟೀಲ್, ಜಿ. ಜಿ. ನಾರ್ಕೆ ಅವರುಗಳನ್ನು ತಮ್ಮ ಪರವಾಗಿ ಭಿಕ್ಷೆ ಬೇಡಲು ಕಳುಹಿಸುತ್ತಿದ್ದರು. ಆದ್ದರಿಂದ ಅವರಿಗೆ ಯಾವ ರೀತಿಯ ಹಣವನ್ನು ತಮ್ಮ ಹತ್ತಿರ ಇಟ್ಟುಕೊಳ್ಳುವ ಅವಶ್ಯಕತೆ ಇರಲೇ ಇಲ್ಲ. ಅವರು ಮೊದಲಿಗೆ ನೆಲದ ಮೇಲೆ ಮಲಗುತ್ತಿದ್ದರು. ಅನಂತರ ಗಾದಿ ಹಾಸಿ ಅದರ ಮೇಲೆ ಬಟ್ಟೆ ಹಾಸಿ ಮಲಗುತ್ತಿದ್ದರು. ಅವರ ಅವಶ್ಯಕತೆಗಳು ಮಿತಿಯಾಗಿದ್ದು ಯಾವ ಅವಶ್ಯಕತೆಯೂ ಇರಲಿಲ್ಲ. ಆದ್ದರಿಂದ ಬಾಬಾರವರಿಗೆ ಯಾವ ಆಸ್ತಿಯೂ ಇರಲಿಲ್ಲ. ಅವರಿಗೆ ಆಸ್ತಿ ಮಾಡಿಡುವ ಅವಶ್ಯಕತೆ ಇರಲಿಲ್ಲ. ಆದರೂ ಭಕ್ತರು ಅವರಿಗೆ ರಥ, ತುರಗ, ಬೆಳ್ಳಿ ಪಲ್ಲಕ್ಕಿ, ಬೆಳ್ಳಿ ಪಾತ್ರೆಗಳು, ಬೆಳ್ಳಿ ಕುದುರೆ ಇತ್ಯಾದಿ ಭೋಗವಸ್ತುಗಳನ್ನು ಕೊಟ್ಟಿದ್ದರು. ಅವರನ್ನು ರಾಜರಂತೆ ಕಾಣಲು ಬಯಸಿದರು. ಈ ರೀತಿ ದರ್ಬಾರು ಮಾಡಲು ಹಣದ ಅವಶ್ಯಕತೆ ಇತ್ತು. ಆದ್ದರಿಂದ ಭಕ್ತರುಗಳಿಂದ ದಕ್ಷಿಣೆ ಕೇಳಲು ಆರಂಭಿಸಿದರು. ಯಾರು ಕೊಡಬಲ್ಲರೋ ಅವರಿಂದ ದಕ್ಷಿಣೆ ಸ್ವೀಕಾರ ಮಾಡುತ್ತಿದ್ದರು. ಹೀಗೆ ಅವರ ವರಮಾನ ಪ್ರಾಂತೀಯ ಗವರ್ನರ್ ಸಂಬಳಕ್ಕಿಂತ ಅಧಿಕವಾಗಿತ್ತು. ಪ್ರತಿನಿತ್ಯ ಬಾಬಾರವರ ಬಳಿ ಹಣದ ಹೊಳೆಯೇ ಹರಿದು ಬರುತ್ತಿತ್ತು. ಕಾಣಿಕೆಗಳ ರೂಪದಲ್ಲಿ ಇದೇ ಅವರ ಸಂಪತ್ತು. ಆದರೆ ಅವರು ವೈರಾಗ್ಯಕ್ಕೆ ಅಂಟಿಕೊಂಡಿದ್ದರು. ಅವರು ಶ್ರೀಮಂತಿಕೆಯನ್ನು ಅಪೇಕ್ಷಿಸಲಿಲ್ಲ. ತಮಗಾಗಿ ಅರಮನೆಯನ್ನಾಗಲಿ ಮಹಲನ್ನಾಗಲಿ ಕಟ್ಟಲಿಲ್ಲ. ಎಲ್ಲ ಹಣವನ್ನು ಸುತ್ತಮುತ್ತಲಿನ ಜನಗಳಿಗೆ ನೀಡಿ ಮರುದಿನ ಬೆಳಿಗ್ಗೆ ಎಂದಿನಂತೆ ಸರಳ ಜೀವಿಯಾಗುತ್ತಿದ್ದರು. ಆದ್ದರಿಂದ ಅವರಿಗೆ ಉತ್ತರಾಧಿಕಾರಿಯನ್ನು ನೇಮಿಸುವ ಅಗತ್ಯ ಕಂಡು ಬರಲೇ ಇಲ್ಲ. ಅವರು ಭೌತಿಕ ದೇಹವನ್ನು ತ್ಯಾಗ ಮಾಡಿದಾಗ ಅವರ ಕಿಸೆಯಲ್ಲಿ ಅವರ ದೇಹವನ್ನು ಹೂಳಲು ಸಾಕಾದ ಕೇವಲ 16 ರೂಪಾಯಿಗಳಿದ್ದವು. ಅವರ ರಾಜಚಿಹ್ನೆಗಳ ಬಗ್ಗೆ ಹೇಳುವುದಾದರೆ, ಒಂದು ಸಂಘವು ರಾಧಾಕೃಷ್ಣ ಆಯಿ ಗತಿಸಿದ ನಂತರ ತನ್ನ ಆಡಳಿತಕ್ಕೆ ತೆಗೆದುಕೊಂಡಿತು. ಬಾಬಾ ಅವುಗಳನ್ನು ಹೊಂದಿರಲಿಲ್ಲ, ಅದಕ್ಕೆ ಗಮನ ಕೊಡಲೂ ಇಲ್ಲ. ಒಂದು ಸಾರಿ ಅವರ ಪಲ್ಲಕ್ಕಿಯ ಬೆಳ್ಳಿ ಕುದುರೆಗಳು ಕಳುವಾದಾಗ ಭಕ್ತರು ಬಾಬಾರವರಲ್ಲಿ ಅದನ್ನು ತಿಳಿಸಲು ಅವರು ಇಡೀ ಪಲ್ಲಕ್ಕಿಯನ್ನೇಕೆ ತೆಗೆದುಕೊಂಡು ಹೋಗಲಿಲ್ಲ ಎಂದಿದ್ದರು. ಕೆಲವರು ಪದ್ಧತಿಗನುಸಾರವಾಗಿ ಬಾಬಾರವರು ಉತ್ತರಾಧಿಕಾರಿಯನ್ನು ನೇಮಿಸಬಹುದಾಗಿತ್ತು ಎಂದು ಹೇಳಿದ್ದಾರೆ. ಒಂದಾನೊಂದು ಕಾಲದಲ್ಲಿ ಬಾಬಾರವರಿಗೆ ಗುರು ಪರಂಪರೆಯನ್ನು ಮುಂದುವರೆಸಿಕೊಂಡು ಹೋಗಲು ಯಾರಾದರೂ ಒಬ್ಬರನ್ನು ನೇಮಿಸಬೇಕೆಂದು ಆಶಯವಿದ್ದಿತು. ಎಚ್.ವಿ. ಸಾಥೆಯವರು ತಮ್ಮ ಹೇಳಿಕೆಯಲ್ಲಿ ಈ ರೀತಿ ಬರೆದಿದ್ದಾರೆ. ಕೆಲವರು ಬಾಬಾರವರನ್ನು, ಬಾಬಾ, ನೀವು ನಿಮ್ಮ ಪೂರ್ಣಶಕ್ತಿ ಮತ್ತು ಅಸ್ಥಿಗಳನ್ನು ಬೇರೆಯವರಿಗೆ ವಹಿಸದೆ ಪ್ರಪಂಚ ಬಿಟ್ಟು ಹೋಗುವಿರಾ ಎಂದು ಕೇಳಲು ಬಾಬಾರವರು ಏನು, ಯಾರೊಬ್ಬರೂ ಬರಲಾರರೇ ಎಂದುತ್ತರಿಸಿದರು. ಅಷ್ಟೇ. ಇದು ಬಾಬಾರವರು 1914ರ ನಂತರದಲ್ಲಿ ಶ್ರೀ ಕಾಶಿನಾಥ ಉಪಾಸನಿ ಮಹಾರಾಜರಿಗೆ ಆಧ್ಯಾತ್ಮಿಕ ರೀತಿಯ ಶಿಕ್ಷಣ ನೀಡಿದ್ದು, ಕೆಲವರು ಸಾಯಿಬಾಬಾ ಅವರು ಉಪಾಸಿನಿಯವರನ್ನು ಉತ್ತರಾಧಿಕಾರಿಯನ್ನಾಗಿ ಮಾಡಬಹುದೆಂದು ತಿಳಿದಿದ್ದರು. ಶ್ರೀ ಸಾಯಿಬಾಬಾರವರು ನಿಸ್ಸಂದೇಹವಾಗಿ 1911-12ರಲ್ಲಿ ಶ್ರೀ ಉಪಾಸಿನಿಯವರು ಅವರಿಂದ ಎಲ್ಲ ಶಕ್ತಿ ಪಡೆದು ಉತ್ತಮ ಸ್ಥಿತಿಗೆ ಬಂದು 4 ವರ್ಷಗಳ ನಂತರ 1915ರಲ್ಲಿ ಪೂರ್ತಿ ದೈವಕೃಪೆ ಪಡೆದು ಅವರ ಹಳೆ ವಾಸನೆಗಳಿಂದ ಮುಕ್ತರಾಗಿ ಸಾಯಿದೇವರ ಕೆಲಸ ಮುಂದುವರೆಸಬಹುದು ಎಂದು ತಿಳಿದಿದ್ದರು. ಆದ್ದರಿಂದಲೇ ಬಾಬಾರವರು ಏನೂ ಮಾಡಬೇಡ, ಖಂಡೋಬಾ ದೇವಸ್ಥಾನದಲ್ಲಿ 4 ವರ್ಷಗಳು ಇರು, ಆಗ ಖಂಡೋಬಾರು ನಿನಗೆ ಎಲ್ಲ ಶಕ್ತಿ ನೀಡಿ ಶ್ಯಾಮಾರವರು ಜನತೆಗೆ ನಿನ್ನನ್ನು ಪರಿಚಯಿಸುವರು ಎಂದಿದ್ದರು. ಆಗ ನಿನ್ನ ದೈವಿಕತೆ ನೋಡಿ ಎಲ್ಲರೂ ಗುರುದೇವ ಎಂದು ಪೂಜೆ ಮಾಡುವರು ಎಂದಿದ್ದರು. ಇದು ಬಾಬಾರವರ ಆಸೆಯಾಗಿತ್ತು. ಬಾಬಾರವರು ಗುರು ಪರಂಪರೆಯಲ್ಲಿ ಶಿಷ್ಯನು ಎಲ್ಲವನ್ನೂ ಮರೆತು ಗುರುವಿನಲ್ಲಿಯೇ ಮಗ್ನರಾಗಿರಬೇಕು. ಇದು ಬಾಬಾರವರಿಗೆ 5 ವರ್ಷದವನಾಗಿದ್ದಾಗಲೇ ಗುರುದೇವರನ್ನು ಸಂಪರ್ಕಿಸಿ 10-12 ವರ್ಷಗಳ ತನಕ ಅವರಿಗೆ ತದೇಕ ಚಿತ್ತದಿಂದ ಸೇವೆ ಮಾಡಿದರು. ಬಾಬಾರವರು ನಾನು ಈ ಪ್ರಪಂಚದಲ್ಲಿ ಏನನ್ನೂ ಪ್ರೀತಿಸಲಿಲ್ಲ, ಅವರು ನನ್ನ ಏಕೈಕ ಪ್ರೀತಿಯ ಗುರುವಾಗಿದ್ದರು. ಆ ಗುರುದೇವ ಇಲ್ಲದಿದ್ದರೆ ನನ್ನ ಈ ಕಣ್ಣುಗಳು ಏತಕ್ಕೆ ಇರಬೇಕು? ಇನ್ನೊಂದು ಗುರುವಿನೆಡೆಗೆ ರೋಮಾಂಚಕ ಮೋಹವಾಗಿತ್ತು. ಇದು ಬಾಬಾರವರಿಂದಲ್ಲದೆ ಬೇರೆಯವರಿಂದಾಗುತ್ತಿರಲಿಲ್ಲ.
ಕಾಶಿನಾಥ ಮಹಾರಾಜರ ವಿಷಯದಲ್ಲಿ ಅವರು ಸಾಯಿಬಾಬಾರವರ ಸಂಪರ್ಕವನ್ನು ತಮ್ಮ 41ನೇ ವಯಸ್ಸಿನಲ್ಲಿ ಪಡೆದರು. ಅವರಿಗೆ ಆಗಲೇ ಇಬ್ಬರು ಪತ್ನಿಯರಿದ್ದು ಮೂರನೇ ಪತ್ನಿಯ ಜೊತೆಗೆ ವಾಸವಾಗಿದ್ದರು ಮತ್ತು ರೋಗಗ್ರಸ್ತರಾಗಿದ್ದರು. ಅವರು ತಮ್ಮ ರೋಗ ಗುಣಪಡಿಸಿಕೊಂಡು ಹೆಂಡತಿಯ ಜೊತೆಗೆ ಕುಟುಂಬ ಮಾಡುವ ಆಸೆಯುಳ್ಳವರಾಗಿದ್ದರು. ಅವರಿಗೆ ಎಲ್ಲ ತರಹದ ಪ್ರಾಪಂಚಿಕ ಮೋಹಗಳಿದ್ದವು. ಎಲ್ಲವನ್ನೂ ಮರೆತು ಗುರುವಿನಲ್ಲಿ ಸಂಪೂರ್ಣ ಶರಣಾಗತರಾಗಿರುವುದು ಅವರಿಗೆ ಹಿಡಿಸಲೇ ಇಲ್ಲ. ಹೇಗೋ 3 ವರ್ಷಗಳು ಸಾಯಿಬಾಬಾರವರ ಜೊತೆಯಲ್ಲಿ ಎಲ್ಲವನ್ನೂ ಮರೆತು ಇದ್ದರು. ಬಾಬಾರವರು ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಿದ್ದರು. ಬಾಬಾ ಅವರಿಗೆ ಪರೋಕ್ಷವಾಗಿ ಸಹಾಯ ಮಾಡುತ್ತಿದ್ದರು. ಕಾಶೀನಾಥರು ಬಾಬಾರವರನ್ನು ನೋಡಬಾರದೆಂದು ಆಜ್ಞಾಪಿಸಲಾಗಿತ್ತು. ಚಿದಂಬರ ಪಿಳ್ಳೆ, ಕಮಲಾಕರ ದೀಕ್ಷಿತ್ ಮತ್ತಿತರರು ಬಾಬಾರವರ ಬಳಿಗೆ ಹೋಗುತ್ತಿದ್ದರು. ಕಾಶೀನಾಥರು ಬಾಬಾರವರ ಬಗೆಗೆ ಯಾವಾಗಲೂ ಕೇಳುತ್ತಾ ಶಿರಡಿಯಲ್ಲಿದ್ದಾಗ ಯಾವಾಗಲೂ ಅವರನ್ನೇ ಚಿಂತಿಸುತ್ತಿದ್ದರು. ಶ್ರೀ ಸಾಯಿಯವರ ಕೃಪಾಕಟಾಕ್ಷದಲ್ಲಿದ್ದುದರಿಂದ ಬೇರೆ ಕಡೆ ಅವರು ಗಮನ ಹರಿಸುತ್ತಲೇ ಇರಲಿಲ್ಲ. ಸ್ವಲ್ಪ ಮಟ್ಟಿಗೆ ಅವರ ಮನಸ್ಸು ಬಾಬಾ ಅವರೆಡೆಗೆ ಇದ್ದು ಬಾಬಾರವರು ಎಲ್ಲ ಸಂದರ್ಭಗಳಲ್ಲಿಯೂ ಕಾಶೀನಾಥರ ಬೆಳವಣಿಗೆಯನ್ನು ನೋಡುತ್ತಿದ್ದರು. ಆದರೂ ಅವರಿಗೆ ಬಾಬಾರವರಿಗೆ ಏಕೈಕ ಸಾಧನೆಯಾಗಿ ಅವರನ್ನೇ ಸದಾಕಾಲವೂ ಚಿಂತಿಸುತ್ತಿರಲು ಆಗುತ್ತಿರಲಿಲ್ಲ. ತುಂಟ ಯುವಜನರು ಅವರನ್ನು ಪೀಡಿಸುತ್ತಿದ್ದರು. ಹೊಟ್ಟೆಕಿಚ್ಚು ಇದ್ದವರು ಅವರನ್ನು ನಿಂದಿಸುತ್ತಿದ್ದರು. ಕೆಲವು ಪ್ರಶಂಸಕಾರರು ಅವರ ಬಳಿ ಬರುತ್ತಿದ್ದರು. ಅವರು ಕತೆ ಹೇಳಿ ಉಪನ್ಯಾಸ ಮಾಡುತ್ತಿದ್ದರು. ಅವರು ತಮ್ಮ ಬುದ್ಧಿವಂತಿಕೆಯನ್ನು ಮುಂದುವರೆಸಿಕೊಂಡು 1912ರಲ್ಲಿ ಬಾಬಾ ಅವರನ್ನು ಹೊಗಳಿ 17 ಉತ್ತಮ ಸಂಸ್ಕೃತದಲ್ಲಿ ಶ್ಲೋಕಗಳನ್ನು ಬರೆದರು. ಅವರು ತಮ್ಮ ಬುದ್ಧಿ ಮತ್ತು ವಿದ್ಯೆಯನ್ನು ಅಮೂಲ್ಯ ಆಸ್ತಿ ಎಂದು ತಿಳಿದಿದ್ದರು. ಆದರೆ ಸಾಯಿಬಾಬಾರವರ ಪದ್ಧತಿಯಲ್ಲಿ ಬುದ್ಧಿವಂತಿಕೆ ಅಗತ್ಯವಿರಲಿಲ್ಲ. ಇದೇ ಒಂದು ಅಡಚಣೆಯಾಯಿತು. ಯಾರಾದರೂ ತಾವು ವಿದ್ವಾಂಸರು, ಸಂಸ್ಕೃತ ಮತ್ತು ಇತರ ಭಾಷೆಯಲ್ಲಿ ಪಾರಂಗತರು ಎಂಬ ವಿಷಯವನ್ನು ಮರೆಯಬೇಕು. ಏಕೆಂದರೆ ಅವು ಅವರ ಅಹಮ್ಮನ್ನು ಕೆರಳಿಸುತ್ತದೆ, ಅಭಿಮಾನ ಉಂಟಾಗುತ್ತದೆ. ಅವನು ಶೂನ್ಯದಿಂದ ಆರಂಭಿಸಿ ಬಾಬಾರವರನ್ನೇ ಚಿಂತಿಸುತ್ತಾ ಇರಬೇಕು. ಇದನ್ನು ಬಾಬಾರವರು ತಮ್ಮ ಗುರುಗಳನ್ನು ಏಕೈಕ ವಸ್ತುವಾಗಿಟ್ಟುಕೊಂಡಿದ್ದರು. ಇದು ಉಪಾಸನಿಯವರಿಗೆ ಸಾಧ್ಯವಾಗಲೇ ಇಲ್ಲ. ಅವರು ತಮ್ಮ ದುಃಖವನ್ನು ಮರೆಯಲಾಗದೆ ಯಾವಾಗಲೂ ಸಾಯಿ ಚಿಂತನೆಯಲ್ಲಿ ಮಗ್ನರಾಗಿರಲು ಆಗಲೇ ಇಲ್ಲ.
ಉಪಾಸಿನಿಯವರಿಗೆ ಅನೇಕ ತೊಂದರೆಗಳ ಮಧ್ಯೆ ಮತ್ತು ಸಾವನ್ನಪ್ಪುವ ಸ್ಥಿತಿಯಿಂದ ಭಯಭೀತರಾಗಿರುವ ಸಮಯದಲ್ಲಿ ಅವರಿಗೆ ಸಹಾಯ ಮಾಡಲು 15-1-1913ರಂದು ಅವರಿಗೆ ಪೂಜೆ ಪ್ರಾರಂಭ ಮಾಡಿದರು. ಅವರು ಚಂದ್ರಾಬಾಯಿ ಬೋರ್ಕರ್ ಅವರನ್ನು ಖಂಡೋಬಾ ದೇವಸ್ಥಾನಕ್ಕೆ ಕಳುಹಿಸಿ ತಮ್ಮನ್ನು ಪೂಜಿಸುತ್ತಿರುವ ರೀತಿಯಲ್ಲಿ ಅವರನ್ನು ಪೂಜಿಸಲು ಹೇಳಿದರು. ಅವಳು ತಟ್ಟೆಯ ತುಂಬ ಪೂಜಾ ಸಾಮಗ್ರಿಗಳನ್ನು ತಂದು ಕಾಶೀನಾಥರ ಪೂಜೆ ಆರಂಭ ಮಾಡಿದಳು. ಅವಳು ಕಾಲುಗಳನ್ನು ಎಳೆದು ಶುದ್ಧ ಮಾಡಿ ಅರಿಶಿನ ಶ್ರೀಗಂಧ ಹಚ್ಚಲು ಪ್ರಯತ್ನಿಸಿದಳು. ಕಾಶೀನಾಥರು ಒಪ್ಪಲಿಲ್ಲ. ಅವರಿಗೆ ಪೂಜೆ ಬೇಡವಾಗಿತ್ತು. ಅವರಿಗೆ ತಮ್ಮಷ್ಟಕ್ಕೆ ತಾವೇ ಇರಲು ಇಚ್ಛೆಯಾಗಿತ್ತು. ಬಾಬಾರವರು ಅವಳನ್ನೇಕೆ ಪೂಜೆ ಮಾಡಲು ಕಳುಹಿಸಿದರು ಎಂಬುದರ ಅರ್ಥವಾಗಲಿಲ್ಲ. ಆ ಪೂಜೆಯ ಅರ್ಥ ಅಂದಿನಿಂದ ಕಾಶೀನಾಥರನ್ನು ಗುರುವೆಂದು ಪ್ರಕಟಿಸಿ ಜನ ಅವರನ್ನು ಪೂಜಿಸುವ ಉದ್ದೇಶವಾಗಿತ್ತು. ಅವರು ದೇವರು ಎಂದು ಜನಗಳಿಗೆ ತಿಳಿಯ ಹೇಳಲು ಚಂದ್ರಾಬಾಯಿಯನ್ನು ಕಳುಹಿಸಿದರು. ಕಾಶೀನಾಥರು ಬೇಡವೆಂದರೂ ಅವಳು ಕಾಲುಗಳನ್ನು ತೊಳೆದು ಗಂಧ ಹಚ್ಚಿ ಕರ್ಪೂರದ ಆರತಿ ಬೆಳಗಿ ನೈವೇದ್ಯಕ್ಕೆ ಹಾಲಿನ ಬಟ್ಟಲನ್ನು ತಂದಿಟ್ಟಳು. ನಿಮ್ಮ ದೇಹ ಈಗ ನಿಮ್ಮದಲ್ಲ, ಇದು ಸಾರ್ವಜನಿಕ ವಸ್ತು ಎಂದಳು. ಅವರು ಹಾಲಿನ ಬಟ್ಟಲನ್ನು ಎಸೆದು ಕೋಪದಿಂದ ಇನ್ನೊಮ್ಮೆ ಪೂಜೆಗೆ ಬರಬೇಡ ಎಂದರು. ಸ್ವಲ್ಪ ಕಾಲದ ನಂತರ ಪೂಜೆ ನಿಂತಿತು. ಕೆಲವರು ಉಪಾಸಿನಿಯವರನ್ನು ಪೂಜಿಸಲು ಪ್ರಯತ್ನಿಸಿದರು. ಆದರೆ ನಾನಾವಲ್ಲಿ ಎಂಬುವನು ಬಂದು ಪೂಜೆಗೆ ಭಂಗ ಮಾಡುತ್ತಿದ್ದನು. ಕೆಲವರು ಅವರಿಗೆ ಸ್ತೋತ್ರ ಹೇಳುತ್ತಿದ್ದಾಗ ಅವನು ಅವರನ್ನು ತೆಗಳುತ್ತಿದ್ದನು ಮತ್ತು ಉಪಾಸಿನಿಯವರನ್ನು ಒಂದು ಕಂಬಕ್ಕೆ ಕಟ್ಟಿ ಅವರನ್ನು ತುಚ್ಛವಾಗಿ ಕಂಡು ನೃತ್ಯ ಮಾಡಿ ಹೊರಟು ಹೋಗುತ್ತಿದ್ದನು. ಅವರಿಗೆ ಪೂಜೆ ಬೇಡವಾಗಿತ್ತು. ಆದರೆ ಎಲ್ಲ ಭಕ್ತರ ಮಧ್ಯೆ ನಾನಾವಲ್ಲಿ ಬಲಿಷ್ಠನಾಗಿ ಅರೆಹುಚ್ಚನಾಗಿ ಏನಾದರೂ ತೊಂದರೆ ಮಾಡುತ್ತಲೇ ಇದ್ದನು. ಅವನು ಕಾಶೀನಾಥರನ್ನು ಸಾಥೆಯವರನ್ನು ಓಡಿಸುವ ಅಭಿಪ್ರಾಯ ಹೊಂದಿದ್ದನು. ಅವನು ಈ ಕಾರ್ಯದಲ್ಲಿ ಯಶಸ್ಸು ಸಾಧಿಸಿದ. ನಾನಾವಲ್ಲಿ ಮತ್ತು ಕೆಲವು ಮಹಮ್ಮದೀಯ ಹುಡುಗರಿಂದ ಕಿರುಕುಳ ತಾಳಲಾರದೆ ಪೂಜೆ ಆರಂಭಿಸಿದ ಒಂದು ವರ್ಷದಲ್ಲಿ, ಅಂದರೆ 1914ರಲ್ಲಿ ಶಿರಡಿಯನ್ನು ಬಾಬಾರವರನ್ನು ಬಿಟ್ಟು ಹೋಗಲು ಮನಸ್ಸು ಮಾಡಿದರು. ಒಂದಲ್ಲ ಒಂದು ಕಾರಣದಿಂದ ಕಾಶೀನಾಥರು ಬಾಬಾರವರನ್ನು ನೋಡದೆ ಡಾಕ್ಟರ್ ಚಿದಂಬರ ಪಿಳ್ಳೆ ಮತ್ತು ಗಣಪತ್ರಾವ್ ಅವರುಗಳ ಸಹಾಯದಿಂದ ಶಿರಡಿಯನ್ನು ಬಿಟ್ಟು ಹೊರಟರು.
ಶಿರಡಿ ಬಿಟ್ಟ ಮೇಲೆ ಸ್ವೇಚ್ಛೆಯಾಗಿದ್ದರು. ಅದು ಬಾಬಾರವರಿಂದ ಆಗಿದ್ದುದಲ್ಲ. ಆದರೆ ಅವರದೇ ಆದ ಹಳೆಯ ಅಭಿಪ್ರಾಯದಿಂದ ತಮ್ಮ ಮಾರ್ಗವನ್ನು ಅನುಸರಿಸಿ ಹೊರಟರು. 1914ರ ಜುಲೈ ನಂತರ ಶ್ರೀ ಕಾಶೀನಾಥರು ಶಿರಡಿ, ನಾಗಾಪುರ, ಖರಗಪುರ ಇತ್ಯಾದಿ ಊರುಗಳನ್ನು ಸಂದರ್ಶಿಸಿ ಅಲ್ಲಿ ಪ್ರವಚನ, ನೀತಿಕಥೆ, ಶುದ್ಧ ವೈರಾಗ್ಯವನ್ನು ಬೋಧಿಸುತ್ತಾ ಹೆಸರುವಾಸಿಯಾದರು. 1913ರಲ್ಲಿ ಬಿತ್ತಿದ ಬೀಜ ಅಂದರೆ ಶ್ರೀ ಸಾಯಿಯವರು ಅವರ ಪೂಜೆಯನ್ನು ಪ್ರಾರಂಭಿಸಲು ಹೇಳಿದ ನಂತರ 1915ರಲ್ಲಿ ಅದು ಪೂರ್ಣ ಫಲಿತಾಂಶ ನೀಡಿತು. ಖರಗಪುರದಲ್ಲಿ ನೂರಾರು ಜನರು ಅವರ ಕಥೆ, ಉಪನ್ಯಾಸ ಕೇಳಲು ಬರತೊಡಗಿದರು. ಅವರು ತಮ್ಮ ಗುರುತನವನ್ನು ಬೆಳೆಸಿಕೊಂಡರು. ಅವರಿಗೆ ಬಾಬಾರವರ ಸಂಪರ್ಕದಿಂದ ಕೆಲವು ಶಕ್ತಿಗಳು ಕರಗತವಾಗಿದ್ದವು. ಅದು ಅಭಿವೃದ್ಧಿಯಾಗಿ ಅವರು 1915ರಲ್ಲಿ ಅನೇಕ ಜನರಿಗೆ ಸದ್ಗುರುವಾದರು. ಆದರೆ ಆ ಗುರುತ್ವ ಬಾಬಾರವರಿಗೆ ಉತ್ತರಾಧಿಕಾರಿ ಎಂದಲ್ಲ. ಸಾಯಿಬಾಬಾರವರ ರೀತಿಯೇ ಬೇರೆಯಾಗಿ ಉಪಾಸನಿಯವರದೇ ಬೇರೆಯಾಗಿತ್ತು. ಉಪಾಸಿನಿಯವರು ಸಾಯಿಯಂತೆ ಆಗಬಹುದಾದ 4 ವರ್ಷಗಳ ಕಠಿಣ ಪರಿಶ್ರಮ ಮುಗಿಸದೆ 3 ವರ್ಷದ ಅಂತ್ಯದಲ್ಲಿ ಸಾಯಿಯವರನ್ನು ಬಿಟ್ಟು ಹೊರಟು ಹೋದರು. ಆದ್ದರಿಂದ ಅವರು ಪೂರ್ಣ ಪ್ರಜ್ಞರಾಗುವ ಸುಸಂದರ್ಭವನ್ನು ಕಳೆದುಕೊಂಡರು. ಬಾಬಾರವರು ಸಾರ್ವಜನಿಕವಾಗಿ ತಮ್ಮ ದೇಹತ್ಯಾಗದ ನಂತರ ಉಪಾಸಿನಿಯವರು ಉತ್ತರಾಧಿಕಾರಿಯಾಗಬಹುದು ಎಂದು ಹೇಳಲಿಲ್ಲ. ಅವರು ದಾಮೋದರರಿಗೆ ಮತ್ತು ಆರ್.ಎ. ತಾರ್ಕಡ್ರವರಿಗೆ ನನ್ನನ್ನು ಸ್ಮರಿಸಿ ಅಲ್ಲಿ ನಾನಿರುತ್ತೇನೆ ಎಂದರು. ಅವರು, ತಾಯಿ, ನಾನೆಲ್ಲೂ ಹೋಗುತ್ತಿಲ್ಲ, ನೀನು ಎಲ್ಲಿಯಾದರೂ ನನ್ನನ್ನು ಸ್ಮರಿಸು, ಅಲ್ಲಿಯೇ ನಾನು ಉಪಸ್ಥಿತನಿರುತ್ತೇನೆ, ನನ್ನ ಸಮಾಧಿಯಲ್ಲೂ ನಾನು ಜಾಗೃತವಾಗಿರುತ್ತೇನೆ ಎಂದು ಹೇಳಿದರು. ಬಾಬಾರವರು ಹೀಗೆ ಭಕ್ತರುಗಳನ್ನು ಯಾವಾಗಲೂ ರಕ್ಷಿಸುತ್ತಾ ಅವರ ಯೋಗಕ್ಷೇಮ ನೋಡಿಕೊಳ್ಳುತ್ತಿರುತ್ತಾರೆ. ಅವರು ಯಾವ ಉತ್ತರಾಧಿಕಾರಿಯನ್ನೂ ನೇಮಿಸದೆ ಸ್ವತಃ ಭಕ್ತರುಗಳಿಗೆ ಅವರು ಪ್ರಾರ್ಥನೆ ಮಾಡಿದಾಗ, ಸ್ಮರಿಸುವಾಗ ಅಲ್ಲಿರುವೆನೆಂದು ಅಭಯ ನೀಡಿದ್ದಾರೆ. ಅವರು ಅಂತರ್ಯಾಮಿ ಭಕ್ತರುಗಳ ಕಡೆ ಯಾವಾಗಲೂ ಗಮನವಿಟ್ಟು ಅವರನ್ನು ಸದಾಕಾಲದಲ್ಲಿಯೂ ರಕ್ಷಿಸುತ್ತಾರೆ. ಸಾಯಿಬಾಬಾರವರು ಸ್ವತಃ ತಾವೇ ಅಲ್ಲಾ ಆಗಿ ಅಲ್ಲಾನಲ್ಲಿ ಲೀನವಾಗಿರುತ್ತಾರೆ. ಅವರನ್ನು ಸಂಪರ್ಕಿಸುವ ದಾರಿ ಭಕ್ತಿ ಒಂದೇ. ಅವರೇ ಖಂಡೋಬಾ, ಲಕ್ಷ್ಮೀನಾರಾಯಣ, ವಿಠೋಬ ಎಲ್ಲವೂ ಆ ದೇವರ ರೂಪ. ಬಾಬಾರವರೇ ರೋಹಿಲ್ಲಾಗೆ ಹೇಳಿದ ಹಾಗೆ ಪಂಡರಾಪುರದ ವಿಠೋಬ ಇಂತಹ ಹಿಂದೂ ದೇವರುಗಳೆಲ್ಲ ಅಲ್ಲಾನೇ. ಈ ವಿಷಯದಲ್ಲಿ ಶ್ರೀ ಎಂ.ಬಿ. ರೇಗೆ ಅವರು ಬಾಬಾರವರನ್ನು ವಿಚಾರಿಸುವುದಕ್ಕೆ ಸರಿಯಾದ ಸೂಚನೆ ನೀಡಿದ್ದಾರೆ. ಬಾಬಾ ಅವರು ಭೌತಿಕ ಶರೀರದಲ್ಲಿದ್ದಾಗ ಅವರು ಅವರ ದೇಹ ಸಂಬಂಧ ಅವರ ವ್ಯಕ್ತಿತ್ವಕ್ಕೆ ಬಣ್ಣ ನೀಡಿತ್ತು. ಅವರ ವ್ಯಕ್ತಿತ್ವ ಆ ದೇಹದ ಬಗೆಗೆ ಅವರು ಮಹಮ್ಮದೀಯರು ಎಂಬಂತೆ ತಿಳಿದು ಬರುತ್ತಿತ್ತು. ಆದರೆ ಈಗ ಅವರು ದೇಹದಲ್ಲಿಲ್ಲವಾದ್ದರಿಂದ ಅವರನ್ನು ದೇಹಕ್ಕೆ ಸಂಬಂಧಿಸಲಾಗುವುದಿಲ್ಲ. ಅವರು ಅಗೋಚರ, ಅನಂತವಾದುದಕ್ಕೆ ಹಿಂತಿರುಗಿದ್ದಾರೆ. ಅವರಲ್ಲಿ ಯಾವ ವಿಶಿಷ್ಟತೆ ಇಲ್ಲ. ಎಂ.ಬಿ. ರೇಗೆ ಮುಂದುವರೆದು, ನಾನು ಅವರನ್ನು ಈಗ ದೇವರೆಂದೇ ತಿಳಿದಿದ್ದೇನೆ. ಎಲ್ಲರೂ, ಎಲ್ಲ ಭಕ್ತರು ಇದೇ ರೀತಿ ತಿಳಿದಿದ್ದಾರೆ. ಅವರು ಕಷ್ಟದಲ್ಲಿದ್ದಾರೆ, ಅವರಿಗೆ ಸಹಾಯ ಬೇಕು. ಅವರಲ್ಲಿಗೆ ಬಂದು ಅಳುತ್ತಾರೆ, ಬೇಡುತ್ತಾರೆ, ಅವರಿಗೆ ಸಹಾಯ ಸಿಗುತ್ತದೆ. ಆದ್ದರಿಂದ ಅವರೇ ನಮಗೆ ಅಲ್ಲ, ಖಂಡೋಬ, ಲಕ್ಷ್ಮೀನಾರಾಯಣ, ಮಾರುತಿ ಎಲ್ಲ. ಅವರು ಜೀವಂತವಾಗಿದ್ದಾಗ ಈ ಎಲ್ಲ ರೂಪಗಳನ್ನು ತೋರಿಸಿದ್ದಾರೆ. ಇನ್ನು ಬಾಬಾರವರ ಶಕ್ತಿಗಳನ್ನು ನೋಡುವುದಾದರೆ ದೈವಿಕವಾಗಿದ್ದು ಎಲ್ಲ ರೂಪಗಳಲ್ಲಿಯೂ ದೇವರ ಶಕ್ತಿಯಂತೆಯೇ ಇದೆ. ಅವರ ದೈವಿಕ ದಯೆ, ಪ್ರೇಮ ಇವುಗಳು ಅಪಾರವಾಗಿ ಎಲ್ಲೆಡೆ ಹರಡಿ ಅದು ದೈವಿಕ ಎಂದು ಎಲ್ಲರೂ ಮನಗಂಡಿದ್ದಾರೆ. ಪ್ರತಿಯೊಬ್ಬ ಭಕ್ತನ ಪ್ರತಿಯೊಂದು ಅನುಭವವು ಅವನು ತಾನು ದೈವದ ಜೊತೆಗೆ ವ್ಯವಹರಿಸುತ್ತಿದ್ದಾನೆ. ಅವರು ಒಳ್ಳೆಯ ರಕ್ಷಕ, ದೇವದೂತ ಅಥವಾ ಇಷ್ಟದೇವತೆ ಎಂದು ತಿಳಿದಿದ್ದಾನೆ. ಅವರ ಮಹಾನಿರ್ವಾಣದ ನಂತರ ಅವರ ಆಶ್ವಾಸನೆಗಳು ಎಲ್ಲರಿಗೂ ಮನದಟ್ಟಾಗಿದೆ. ಆದ್ದರಿಂದಲೇ ಬಾಬಾ ಯಾರನ್ನೂ ತಮ್ಮ ಜಾಗಕ್ಕೆ ಏರಿಸದೆ ತಮ್ಮ ಗುರುಪರಂಪರೆಯನ್ನು ಸಮಾಧಿಯಿಂದಲೇ ನಿರ್ವಹಿಸುತ್ತಿದ್ದಾರೆ. ಕೆಲವು XYZ ವ್ಯಕ್ತಿಗಳು ಆಗಾಗ್ಗೆ ತಾವು ಸಾಯಿಬಾಬಾ ಅವರ ಉತ್ತರಾಧಿಕಾರಿ ಎಂದು ಹೇಳಿದ್ದಾರೆ. ಇದನ್ನು ಅನೇಕ ಭಕ್ತರು ಒಪ್ಪುವುದಿಲ್ಲ. ಇದೊಂದು ಬೇರೆ ವಿಚಾರ. ಈಗ ಯಾರಾದರೂ ಸಾಯಿಬಾಬಾರವರ ಅವತಾರ ಎಂದು ಹೇಳಿಕೊಳ್ಳುವವರಿದ್ದಾರೆಯೇ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಅವತಾರಗಳು ನವನಾಥರನ್ನು ಭುವಿಯಲ್ಲಿ ತಮ್ಮ ಪ್ರತಿನಿಧಿಯೆಂದು ಬಿಟ್ಟು ಹೋದಂತೆ ಕೆಲವು ಸಾರಿ ನಾನು ಸಾಯಿ ಅವತಾರ ಎಂದು ಕೆಲವರು ಮುಂದೆ ಬಂದಿರುತ್ತಾರೆ. ಇದೆಲ್ಲವನ್ನು ಇಲ್ಲಿ ವಿಶ್ಲೇಷಿಸಲು ಸಾಧ್ಯವಿಲ್ಲ. ಈ ಗ್ರಂಥಕರ್ತರ ಗಮನಕ್ಕೆ 3-4 ಈ ತರಹ ವದಂತಿಗಳು ಬಂದಿವೆ. ಕರೂರಿನ ಒಬ್ಬ ಯುವಕ ಸಾಯಿ ಅವತಾರ ಎಂದು ಹೇಳಿಕೊಂಡು ಪೂಜೆ ಮಾಡಿಸಿಕೊಂಡು ಅಪಾರ ಹಣ ಗಳಿಸಿದ. ಈ ಗ್ರಂಥಕರ್ತ ಅವನನ್ನು ಭೇಟಿ ಮಾಡಿ ಅದು ನಿಜವಲ್ಲ ಎಂದು ತಿಳಿದ ಮೇಲೆ ಅದು ನಿಂತಿತು. ಬೆಂಗಳೂರಿನಲ್ಲಿ ಈ ತರಹ ಓರ್ವ ಹುಡುಗಿ ಮುಂದೆ ಬಂದಳು. ಅದು ಸುಳ್ಳೆಂದು ತಿಳಿಯಿತು. ಇನ್ನಿತರ ವಿಷಯಗಳನ್ನು ಇಲ್ಲಿ ಪ್ರಸ್ತಾಪಿಸುವುದು ಅನಗತ್ಯ. ಮನಸ್ಸಿನಲ್ಲಿರುವುದನ್ನು ಹೇಳುವುದು ಇಂದ್ರಿಯಕ್ಕೆ ಗೋಚರವಾದವುಗಳನ್ನು ಕಾಣುವ ವಿದ್ಯೆ. ಅಂದರೆ ಅತೀಂದ್ರಿಯ ದೃಷ್ಟಿ ವಸ್ತುಗಳನ್ನು ಮಾಯಾಜಾಲದಿಂದ ಉತ್ಪತ್ತಿ ಮಾಡುವುದು ಮತ್ತು ಸಾಯಿ ಭಕ್ತಿ ಇವುಗಳಿಂದ ಸಾಯಿ ಅವತಾರವಾಗಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಸಾಯಿಯವರು ಯಾವ ಉತ್ತರಾಧಿಕಾರಿಯನ್ನು ಬಿಟ್ಟು ಹೋಗಿಲ್ಲ, ಅವರ ಸ್ಥಾನ ತುಂಬುವವರು ಯಾರೂ ಇಲ್ಲ ಮತ್ತು ಯಾವ ಜೀವಂತ ವ್ಯಕ್ತಿಯು ಸಾಯಿ ಶಕ್ತಿ, ಸಾಯಿ ಆತ್ಮವನ್ನೊಳಗೊಂಡ ಸಾಯಿ ಅವತಾರ ಎನ್ನುವವರು ಯಾರೂ ಇಲ್ಲ ಎಂದು ಗ್ರಂಥಕರ್ತನ ಅನಿಸಿಕೆ ಎಂದು ಇಲ್ಲಿಗೆ ಈ ಅಧ್ಯಾಯ ಮುಗಿಸೋಣ. ಶ್ರೀ MB. Rege master Tarkhad ಅವರುಗಳು ಸಾಯಿಯವರನ್ನು ರಕ್ಷಿಸಿರೆಂದು ಕೇಳಿದಾಗ ಬಾಬಾರವರು ತಾವು ಪುನರ್ಜನ್ಮವೆತ್ತುತ್ತೇನೆಂದು ಹೇಳಿದರು. ಮಾಸ್ಟರ್ ತಾರ್ಕಾಡ್ರವರಿಗೆ ಮುಕ್ತಿ ಪಡೆಯಲು ಇನ್ನೂ 3 ಜನ್ಮವೆತ್ತಬೇಕು, ಆಗ ನಾನು ನಿಮ್ಮೊಡನೆ ಇರುತ್ತೇನೆ ಎಂದು ಹೇಳಿದ್ದರು. ಇದೇ ತರಹದ ಆಶ್ವಾಸನೆಯನ್ನು ಶ್ರೀ MB. ರೇಗೆಯವರಿಗೂ ಸಹ ಹೇಳಿದ್ದರು. ಕಾಕಾ ದೀಕ್ಷಿತ್ರವರಿಗೆ ಬಾಬಾರವರು ತಾವು 8 ವರ್ಷದ ಬಾಲಕನಾಗಿ ಕಾಣಿಸಿಕೊಂಡು ನನ್ನ ಶಕ್ತಿ ಸ್ವಭಾವ ತೋರುತ್ತೇನೆ ಎಂದು ಹೇಳಿದ್ದರು. ಇಲ್ಲಿಯ ತನಕ ನಾವು ಬಾಬಾರವರ ದಿವ್ಯ ತೇಜಸ್ಸು, ಅತೀಂದ್ರಿಯ ಶಕ್ತಿ ಎಲ್ಲವನ್ನೂ ಹೊಂದಿರುವ 8 ವರ್ಷದ ಬಾಲಕನನ್ನು ನೋಡಿಯೇ ಇಲ್ಲ. ಅವರು ಪುನಃ ಎಲ್ಲಿಯಾದರೂ ಜನ್ಮ ತಾಳಿದರೆ ಅವರ ರೂಪ ಇದ್ದೇ ಇದೆ ಮತ್ತು ಸಹಾಯವು ಸಿಗುತ್ತಲೇ ಇದೆ. ಆದ್ದರಿಂದ ಸಾಯಿ ಅವತಾರ ಎಂಬ ವ್ಯಕ್ತಿಯನ್ನು ಹುಡುಕುವ ವಿಚಾರವನ್ನು ಇಲ್ಲಿಗೆ ನಿಲ್ಲಿಸೋಣ. ಆದ್ದರಿಂದ ಯಾರು ಬಾಬಾರವರಿಂದ ಸಹಾಯ ಪಡೆಯಲು ಇಚ್ಛಿಸುವರೋ ಅವರು ಸಾಯಿ ಜೀವನ ಚರಿತ್ರೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವರನ್ನು ಸರಳವಾದ ಮಾರ್ಗದಲ್ಲಿ ಕಂಡುಕೊಂಡು ಅವರಲ್ಲಿ ಶ್ರದ್ಧಾಭಕ್ತಿ ತಾಳ್ಮೆಯಿಂದ ಇದ್ದರೆ ಅವರು ನಿಜವಾಗಿಯೂ ಅವರನ್ನು ಕಾಣುತ್ತಾರೆ, ಅನುಭವಿಸುತ್ತಾರೆ. ಸಾಯಿಯ ಅವತಾರ ಪುರುಷ ಇಲ್ಲಿಯವರೆವಿಗೂ ಯಾರೂ ಇಲ್ಲ. ಏಕೆಂದರೆ ದೇವರ ಸ್ಥಾನ ಎಂದಿಗೂ ಖಾಲಿ ಆಗುವುದೇ ಇಲ್ಲ. ಅವರು ಋತುಂಬರ ಪ್ರಜ್ಞೆ, ಅಂತರ್ಜ್ಞಾನ, ಅತೀಂದ್ರಿಯ ಶಕ್ತಿ ಎಲ್ಲಿ ಎಂದರೆ ಅಲ್ಲಿ ಪ್ರಕಟವಾಗುವಿಕೆ ಎಲ್ಲವೂ ದೈವಿಕವಾದದ್ದು.
ಈ ಅದ್ಭುತ ಶಕ್ತಿಯನ್ನು 1918ರ ತನಕ ಮತ್ತು ಮಹಾನಿರ್ವಾಣದ ನಂತರವೂ ನೋಡುತ್ತಿದ್ದೇವೆ, ಅನುಭವಿಸುತ್ತಿದ್ದೇವೆ. ಸಾಯಿಬಾಬಾರವರು 1943ರಲ್ಲಿ ಕೊಯಮತ್ತೂರಿನಲ್ಲಿ, 1950ರಿಂದ 54ರವರೆಗೆ ರಾಮಚಂದ್ರಾಪುರದಲ್ಲಿ, 1953 ಅಹಮದಾಬಾದ್ನಲ್ಲಿ, 1954ರಲ್ಲಿ ತೋಟಪ್ಪಲ್ಲಾ ಬೆಟ್ಟದಲ್ಲಿ ಮಾಡಿದುದೇನು ಎಂದು ತಿಳಿಸಿದ್ದೇವೆ. ಇದರಿಂದಾಗಿ ಸಾಯಿ ಪ್ರಚಾರ ಎಲ್ಲೆಡೆ ಸಾಗಿದೆ. ಅನೇಕ ಜನರು ಸಾಯಿ ಭಕ್ತರಾಗಿದ್ದಾರೆ. ಇಲ್ಲಿಗೆ ಭಾಗ 2ರ 8ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.